It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು, 1+1 combo offer, up to 51% off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ರೈತರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆದ ಹತ್ತಿ, ಜೋಳ ಸೇರಿದಂತೆ ವಿವಿಧ ಬೆಳೆಗಳು ನಿರಂತರ ಮಳೆಯಿಂದಾಗಿ ಸಂಪೂರ್ಣವಾಗಿ ಹಾಳಾಗಿರುವುದರಿಂದ ರೈತರಿಗೆ ಭಾರಿ ನಷ್ಟವಾಗಿದೆ. ಕೂಡಲೇ ಕೃಷಿ ಇಲಾಖೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಶೀಘ್ರವೇ ಸಮೀಕ್ಷೆ ನಡೆಸಿ ರೈತರಿಗೆ ಆಗಿರುವ ಬೆಳೆ ನಷ್ಟದ ಕುರಿತು ಸರ್ಕಾರಕ್ಕೆ ವರದಿ ನೀಡಬೇಕು. ವರದಿಯನ್ನು ಪರಿಶೀಲಿಸಿ ರಾಜ್ಯ ಸರ್ಕಾರ ರೈತರಿಗೆ ಸೂಕ್ತವಾದ ಪರಿಹಾರವನ್ನು ಬಿಡುಗಡೆ ಮಾಡಬೇಕು ಎಂದು ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ ಒತ್ತಾಯಿಸಿದರು. ತಾಲೂಕಿನ ವಿವಿಧ ಗ್ರಾಮಗಳಲ್ಲಿನ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಹಾನಿ ಕುರಿತು ರೈತರಿಂದ ಮಾಹಿತಿಯನ್ನು ಪಡೆದರು. ನಂತರ ಮಾತನಾಡಿದ ಅವರು, ತಾಲೂಕಿನ ಹಿರೇಕೊಟ್ನೆಕಲ್, ಪೋತ್ನಾಳ, ಜೀನೂರು, ತಡಕಲ್ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವುದರಿಂದ ರೈತರು ಯಾವುದೇ ಕಾರಣಕ್ಕೂ ಎದೆಗುಂದಬಾರದು. ರೈತರ ಪರವಾಗಿ ಬೆಳೆ ನಷ್ಟ ಪರಿಹಾರವನ್ನು ಶೀಘ್ರವೇ ಬಿಡುಗಡೆ ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ರೈತರಿಗೆ ಅತಿವೃಷ್ಟಿಯಿಂದ ಉಂಟಾಗಿರುವ ಬೆಳೆ ನಷ್ಟ ಪರಿಹಾರವನ್ನು ಕೊಡಿಸಲಾಗುವುದು ಎಂದು ಭರವಸೆ ನೀಡಿದರು. ತಾಲೂಕಿನ ಹಿರೇಕೊಟ್ನೆಕಲ್, ಪೋತ್ನಾಳ್, ಜೇನೂರು, ತಡಕಲ್ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಜೆಡಿಎಸ್ ಪಕ್ಷದ ತಂಡದಿಂದ ರೈತರ ಬೆಳೆ ಹಾನಿಯನ್ನು ಪರಿಶೀಲಿಸಲಾಯಿತು.
ಸರ್ಕಾರ ಅವ್ರದ್ದೇ ಐತಲ್ಲ, ನಾವು ಒತ್ತಾಯ ಮಾಡ್ತೀವಿ.
ಹಾಂ, ಹೌದು ಅಲ್ಲ ಸರ್, ಹಾಂ.
ಅವರು ಆರ್ಡರ್ ಮಾಡಿ ಅಧಿಕಾರಿಗಳು
ಹೌದು.
ಲಾಸ್ಟ್ ಟೈಮ್ ಜೋಳ ಖರೀದಿ ಮಾಡಿದಾಗ ಅದೇ ಆಯ್ತು. ಅವ್ರದ್ದು ಅಧಿಕಾರ ಅದ, ಅವ್ರು ಮಾಡ್ತಾರೆ.
ಮುಂಗಾರು ಅಂತ ಹಾಕಿ ಎಲ್ಲ ಮುಂಗಾರು ಹಾಕಿಬಿಟ್ರೆ ಹಿಂಗಾರಿಗೆ ಹೊಡೆದು.
ಈಗ ಅಲ್ಲಿ ಆಲ್ಮೋಸ್ಟ್ ಸಿನ್ನೂರ್ ಮುಂಗಾರು ಹಾಕ್ತಾರಣ, ಇಲ್ಲಿ ಮತ್ತೆ ನಮ್ಗೆ ಹಿಂಗಾರ ಆಗ್ಬಿಡುತ್ತೆ, ಮತ್ತೆ ಟೈಮ್ ಡಿಲೇ ಆಗ್ಬಿಡುತ್ತೆ, ದುಡ್ಡು ಬರಕ್ಕೆ ಲೇಟು, ಎಲ್ಲ ಸಮಸ್ಯೆ ಆಗುತ್ತೆ.
ಏನು ಸ್ಟಾರ್ಟ್ ಆಗ್ತದೆ. ನಾವೇನು ಅವರು ಆರ್ಡರ್ ಮಾಡ್ಬಿಟ್ರೆ ಮಾಡಿಬಿಡ್ತಾರೆ. ಇವ್ರು ಯಾಕೆ ಹಿಂಗೆ ಮಾಡ್ತಾರೆ ಸರ್?
DC strike ಮಾಡೋದಂತ ಹೇಳ್ತಾರೆ, ಮತ್ತೆ ಸಿಂಧನೂರು ತಾಲೂಕಿಗೆ ಬೇರೆ ಇರ್ತಾರೆ DC ಮಾನ್ಯ ತಾರೀಕು.
ಯಾಕಿಲ್ಲ ಅಂತಾರೆ ಅವರು.
ಹಾಂ, ಅದೇ ಆಗ್ಯದ.
ಈಗ ಶನಿವಾರ ಉತ್ತರ ಕಾರ್ತಿ ಅಣ್ಣ, ಈಗ ಬಿತ್ತರೆ ಮತ್ತೆ ಯಾವ
ಅಷ್ಟಾದ್ರೆ ಇನ್ನ ಬಂದಿಲ್ಲ ಸರಿಗೆ.
ಇಲ್ಲ ಅಣ್ಣ, ಯಾವ ಸುಡುಗಾಡು ಬೀಜ ತಗೊಂಡ್ ಬಿತ್ಕೊಂಡ್ ಬರೋದು.
ಬದ್ನಿ ಜೋಳ ಬದ್ನಿ ಒಯ್ದೇವಣ್ಣ ಬಿತ್ತಕ ಏನೈತೆ ಹೈಟೆಕ್ ಬರಲ್ಲ. ಇವಾಗ ಮತ್ತೆ ಏನೈತೆ ನಮ್ದು ಇದು ಉತ್ತರ ಕಾರ್ತಿ ಒಳಗನೆ ಬಿತ್ತಬೇಕು. ಅದು ಉತ್ತರ ಕಾರ್ತಿ ಒಂದ್ ದಿವಸ ಹೋಯ್ತಪ್ಪ ಅಂದ್ರೆ ಅದು ಅರಿವು ಹೋಗ್ಬಿಡ್ತಾವ ವಾತಾವರಣ.
ಶನಿವಾರಕ್ಕೆ ಹೋಗ್ಬಿಡ್ತೇನೆ ಅದಕ್ಕೆ.
ಬೆಳೆಂಗಣ ಬರೇ ತೆನೆ ಬಿಡ್ತದ ಕಾಳು, ಒಂದು ಕಾಳು ಆಗಲ್ಲ.
ಶನಿವಾರ ಮುಗಿದ್ಬಿಡ್ತದ. ನಿನ್ನೆ ಶನಿವಾರ ಹೋಯ್ತಾ?
ನಿನ್ನೆ ಶನಿವಾರ ಇಲ್ಲ ಅಣ್ಣ, ಈಗ ಮೊನ್ನೆ ಶನಿವಾರ.
ಮುಂದಿನ ಶನಿವಾರ ತಾನೇ? ನಿನ್ನೆ ಹೋಯ್ತು.
ಹಾಂ, ಅದೇ ಈಗ ಯಾವ ಬಿತ್ತರೆ
ಈಗ 2 ದಿವಸ ತನಕ ಬಿತ್ತಕ್ ಬರಲ್ಲ.
ಅಣ್ಣ, ಈಗ ಯಾವ ಬರ್ತಾವಣ್ಣ, ಯಾವ ಬಿತ್ತಕ್ ಬರಲ್ಲ ಈಗ.
ಬಿಳಿ ಜೋಳಕ್ಕೆ ಐತಲ್ಲ, ಅಲ್ಲ ಅಲ್ಲಪ್ಪ, ಬಿಳಿ ಜೋಳಕ್ಕೆ ಅವಕಾಶ ಐತಲ್ಲ.
ಬಿಳಿಜಾಳ ಬರಲ್ಲ, ಬಿಳಿಜಾಳ ಬರಲ್ಲ ಅಣ್ಣ ನಮ್ಮಡಿ.
ಐತೆ ಮತ್ತೆ ಸ್ವಲ್ಪ ಗೌರ್ಮೆಂಟ್ ರೇಟ್ ಯಾವ 4 ರೂಪಾಯಿ ಸಾಲ ಮಾಡ್ಕೊತಿರ್ಬೇಕು ಗೊಬ್ಬರ ತಂದು.
ಬರಲ್ಲ ಅಣ್ಣ ಈಗ.
ಅವು ಹರಿವತ್ತವಣ ಈಗ ನಮ್ಮ ಮನೆಗೆ ಏನೈತೆ ಹರಿವು.
ಬೀಜ ಬೀಜ ಅಂದ್ರೆ
ಒಟ್ಟ ಬೀಜನೇ ಬರಲ್ಲ.
4 ಮಾಡಿ ಏನ್ ಜೋಳಕ್ಕೆ
ರೈತರು ಭಾಳ ಇದಾಗ್ಯದ.
ಮೊದಲನೇ ಸರಿ, ಎರಡನೇ ಸರಿ, ಎರಡನೇ ಸರಿ. ಈಗ ಮತ್ತೆ ಬಿತ್ತಕ್ ಬರೋದಿಲ್ಲ. ನಿನ್ನೆ ಶನಿವಾರ ಲಾಸ್ಟ್ ಅಂತಲ್ಲ ಕಾರ್ಯ. ಎಷ್ಟು ಎಕರೆ ಹಾಕಿರಮ್ಮ? ನಾಗರಾಜ, ಎಮ್ನ ಹೆಸರು ಬರ್ಕ. ಅಲ್ಲೇರ ಅಲ್ಲೇರ ಎಮ್ನ ಹೆಸರು ಬರ್ಕ.
ಮಾದೇವಮ್ಮ.
10 ಎಕರೆಮ್ಮ.
ಎಲ್ಲ ಕೂಡಿ.
ಎಲ್ಲ ಹೈಬ್ರಿಡ್ ಜೋಳ ಅಲ್ಲಮ್ಮ. ಏನ್ ಅಂಜಬೇಡಮ್ಮ ತಾಯಿ, ಏನ್ ಅಂಜಬೇಡ. ನಾಳೆನೇ ಒಂದು ಮನವಿ ಪತ್ರ ಕೊಡ್ತೀವಿ ನಾವು ಸರ್ಕಾರಕ್ಕೆ, ಒತ್ತಾಯ ಮಾಡ್ತೀವಿ. ಹಿಂಗೆಲ್ಲ ಲಾಸ್ ಆಗ್ಯದ ನಮ್ಮ ರೈತರದು. ಇಲ್ಲಿ ನೋಡಮ್ಮ, ನಿಂದೊಂದಲ್ಲ, ಟೋಟಲ್ ಎಲ್ಲರದು. ಈಗ ನೋಡಿ ಮಾತಾಡ್ಸಕ್ ಬಂದೀನಿ ನಾನು, ಅಂಜಬೇಡ್ರಿ ಅಂತ ಹೇಳಕ್ ಬಂದೀನಿ. ಮನವಿ ಪತ್ರ ಕೊಡ್ತೀವಿ ನಾಳೆ, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಪರಿಹಾರ ಕೊಡ್ರಿ, ಲಾಸ್ ಆಗ್ಯದ ನಮ್ಮ ರೈತರು, ಪರಿಹಾರ ಕೊಡ್ರಿ ಅಂತ ಒತ್ತಾಯ ಮಾಡ್ತೀವಿ. ಪರಿಹಾರ ಬರ್ತದ, ಅಂಜಬೇಡ್ರಿ.
ರಾಜ್ಯ ಯುವ ಘಟಕದ ಉಪಾಧ್ಯಕ್ಷ ರಾಜ ರಾಮಚಂದ್ರ ನಾಯಕ, ತಾಲೂಕು ಅಧ್ಯಕ್ಷ ಈರಣ್ಣ ಮರ್ಲಟ್ಟಿ, ರೈತ ಘಟಕದ ಅಧ್ಯಕ್ಷ ಶರಣಪ್ಪಗೌಡ ಮದ್ಲಾಪುರು, ತಾಲೂಕು ವಕ್ತಾರ ನಾಗರಾಜ್ ಭೋಗಾವತಿ, ನಗರ ಜೆಡಿಎಸ್ ಅಧ್ಯಕ್ಷ ಎಚ್ ಮೌನೇಶ್ ಗೌಡ, ತಾಲೂಕು ಹಿಂದುಳಿದ ವರ್ಗದ ಅಧ್ಯಕ್ಷ ಲಕ್ಷ್ಮಣ್ ಯಾದವ್, ಎಸ್ಟಿ ಘಟಕದ ಅಧ್ಯಕ್ಷ ವಿಜಯ್ ನಾಯ್ಕ್ ಸೇರಿದಂತೆ ಇನ್ನಿತರರು ಇದ್ದರು.